ಇಲ್ಲಿ ಇರುವಂಥ ಎಲ್ಲ ದೈವ ದೇವರುಗಳನ್ನು ನೆನೆಸುತ್ತಾ, ಹಾಗೆ ವೇದಿಕೆಯಲ್ಲಿ ಇರುವಂಥ ನನ್ನ ಅಕ್ಕನಾದ ಪ್ರಸನ್ನಕ್ಕ, ಹಾಗೆ ನನ್ನ ಅಣ್ಣನಾದ ಮಹೇಶಣ್ಣ, ಧೈರ್ಯಕ್ಕೆ ಧೈರ್ಯ ಕೊಟ್ಟ ಅಣ್ಣನವರನ್ನು ಕೂಡ ನೆನೆಸುತ್ತಾ, ಹಾಗೆ ಎಲ್ಲ ವೇದಿಕೆಯಲ್ಲಿ ಇರುವಂಥ ಎಲ್ಲ ಗಣ್ಯರನ್ನು ನೆನೆಸುತ್ತಾ, ಮಗುವಿನ ಹೋರಾಟಕ್ಕೆ ಎಲ್ಲ ಇಲ್ಲಿ ಸೇರುವಂಥ ಎಲ್ಲ ತಾಯಂದ್ರಿಗೆ, ಅಣ್ಣಂದ್ರಿಗೆ, ತಮ್ಮಂದ್ರಿಗೆ, ಹಾಗೆ ಮಗಳಾಗಿ ಇದ್ದ ಮಕ್ಕಳಿಗೆ ಎಲ್ರಿಗೂ ನಾನು ಕೈಯನ್ನು ಮುಗಿಯುತ್ತಾ, ಇವತ್ತು ಎಡಮಂಗಿಲ ಒಂದು ಗ್ರಾಮಕ್ಕೆ ಮಗುವಿನ ನ್ಯಾಯಕ್ಕೋಸ್ಕರ ನಾವು ಇವತ್ತು ಇಲ್ಲಿಗೆ ಬಂದಿದ್ದೇವೆ. ನ್ಯಾಯಕ್ಕೋಸ್ಕರ ಇಡೀ ದೇಶ ದೇಶ ಸುತ್ತಿ 11-12 ವರ್ಷದಿಂದ ನ್ಯಾಯ ಕೇಳುತ್ತಾ ಇವತ್ತು ಎಡಮಂಗಿಲಕ್ಕೆ ಬಂದಿದ್ದೇವೆ. ನಮಗೆ 12 ವರ್ಷ ಆದ ನಂತರ ಕೂಡ ನ್ಯಾಯ ಸಿಗಲಿಲ್ಲ. ಇವತ್ತು ಒಂದು ನಮಗೆ ನೋವೇನೆಂದರೆ, ಅಣ್ಣನನ್ನು ಕರ್ಕೊಂಡೋಗ್ಲಿಕ್ಕೆ ಪೊಲೀಸ್ ಕೂಡ ಬಂದಿದ್ದಂತೆ ಮನೆಗೆ. ನನಗೂ ಖಂಡಿತವಾಗಿ ಗೊತ್ತಿರಲಿಲ್ಲ. ಇವತ್ತು ಈ ವೇದಿಕೆಯಲ್ಲಿ ಕುಳಿತಿರುವಾಗ ನನಗೆ ಒಂದು ಎರಡು ಫೋನ್ ಬಂದಿತ್ತು, ಅಣ್ಣ ಇವತ್ತು ವೇದಿಕೆಯಲ್ಲಿ ಇದ್ದಾರಾ ಅನ್ನುವಂಥದ್ದು ಮಾತು ಕೂಡ ಇವಾಗ ನನಗೆ ಫೋನ್ ಬಂದಿದೆ. ಅಂದರೆ ಯಾಕೋಸ್ಕರ ನೀವು ಫೋನ್ ಮಾಡಿದ್ದನ್ನು ಕೇಳುವಾಗ, ಅಣ್ಣ ಛತ್ರದಲ್ಲಿರುವಂಥ ಧರ್ಮಸ್ಥಳದಲ್ಲಿ ಅಲ್ಲಿ ಇರುವಂಥ ಎಲ್ಲ ಹುಡುಗರು ಹೇಳ್ತಾ ಇದ್ದಾರಂತೆ, ಮಹೇಶ್ ಶೆಟ್ಟಿ ಇವತ್ತು ಚಡ್ಡಿಯಲ್ಲಿ ಓಡಿದ್ದಾರಂತೆ, ಇವತ್ತು ವೇದಿಕೆಯಲ್ಲಿ ಇರಲಿಕ್ಕಿಲ್ಲ, ಸಭೆಯಲ್ಲಿ ಅವರು ಇರಲಿಕ್ಕಿಲ್ಲ ಅಂತ ಅನ್ನುವಂಥ ಮಾತು ಕೂಡ ಅಲ್ಲಿ ಕಂಡು ಬರ್ತದಂತೆ. ಅದಕ್ಕೆ ನಾನು ಇವತ್ತು ಹೇಳುವುದೇನೆಂದರೆ, ನಮ್ಮ ಅಣ್ಣ ಚಡ್ಡಿಯಲ್ಲಿ ಓಡ್ತಿರುವುದಲ್ಲ, ಅಲ್ಲಿ ಧರ್ಮಸ್ಥಳದಲ್ಲಿ ಇರುವಂಥ ವೀರೇಂದ್ರ ಮತ್ತು ಹರ್ಷೇಂದ್ರ ಮುಂದಿನ ದಿವಸದಲ್ಲಿ ಅದೇ ಅತ್ಯಾಚಾರಿಗಳು ಕೂಡ ಆ ಚಡ್ಡಿಯಲ್ಲಿ ಓಡ್ತಿರುವಂಥ ದೃಶ್ಯವನ್ನು ನಾವಿಲ್ಲಿ ನೋಡ್ಲಿಕ್ಕಿದ್ದೇವೆ. ಇವತ್ತು ನಮ್ಮ ಅಣ್ಣ ಧರ್ಮದಲ್ಲಿ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರಂದ್ರೆ ಖಂಡಿತವಾಗಿ ಆ ಮಗಳಾದ ಸೌಜನ್ಯ ಕೂಡ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಅಣ್ಣನ್ನು ಯಾರನ್ನು ಕೂಡ ಮುಟ್ಲಿಕ್ಕೆ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಂದ್ರೆ ಸೌಜನ್ಯ ಅಂದ್ರೆ ದೇವಿ. 11 ವರ್ಷದಿಂದ ಅವರು ವೇದಿಕೆಯಲ್ಲಿ ಹೇಳ್ತಾ ಬಂದಿದ್ದಾರೆ, ಸೌಜನ್ಯ ಒಂದು ಬರೀ ಹೆಣ್ಣಲ್ಲ, ದೇವಿ ಸ್ವರೂಪಿಣಿ ಅಂತ ಅವರೇ ಹೆಸರು ಇಟ್ಟಿದ್ದಾರೆ. ಅವರಿಂದಲೇ ಅವಳಿಗೆ ಶಕ್ತಿ ಬಂದಿದೆ. ಇವತ್ತು ಅಣ್ಣ ತಂದಿಟ್ಟ ಆ ಮೂರ್ತಿಗೆ ಅಷ್ಟೊಂದು ಶಕ್ತಿ ಬಂದಿದ್ದರಿಂದ ಖಂಡಿತ ಅಣ್ಣನ್ನು ಮುಟ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದು ಮುಟ್ಟಿದ್ರು ಕೂಡ ನಾನೊಂದು ತಾಯಿಯಾಗಿ ಕೂಡ ಅವರ ಹತ್ರ ಹೋಗಿ ಅಲ್ಲಿ ಪೊಲೀಸರಿಗೆ ತಡೆಯುವಂತ ಕೆಲಸ ನಾನು ಕೂಡ ಮಾಡ್ತಾ ಇದ್ದೇನೆ. ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಎಲ್ಲ ಏನೇನು ನಮ್ಮ ಒಂದು ಮಗುವಿನನ್ನು ಯಾವ ರೀತಿ ಕಚ್ಚಿ ಬಿಸಾಡುವಂತ ಎಲ್ಲ ಎಲ್ರಿಗೂ ಗೊತ್ತಿದೆ. ಎದಕ್ಕೆ ಕಚ್ಚಿ ಮರ್ಮನ್ನಕ್ಕೆ ಮಣ್ಣು ಹಾಕಿ ಒಂದು ಮಗುವನ್ನು ಯಾವ ರೀತಿ ಅತ್ಯಾಚಾರಿಗಳು ಬಿಸಾಡಿದಿರಂದ್ರೆ ನಮಗೆ ಎಲ್ರಿಗೂ ಗೊತ್ತು. ಆ ನೋವನ್ನು ಒಂದು ನಿಮಿಷ ನೆನೆಸಿಕೊಂಡ್ರೆ ನಮಗೆ ಈ ಹೋರಾಟ ಬೇಡ, ಹೋಗಿ ಅವರನ್ನು ಎಳೆದು ಒಯ್ಯುವಂತ ಕೆಲಸ ಮಾಡುವ ಅನ್ನುವಂಥದ್ದು ನಮಗೆ ನೆನಪಾಗ್ತದೆ. ನಾನು ಮುಂದಿನ ದಿವಸದಲ್ಲಿ ಖಂಡಿತವಾಗಿ ಆ ಕೆಲಸ ಮಾಡಲಿಕ್ಕಿದ್ದೇನೆ. ಎಲ್ಲರೂ ನನ್ನೊಟ್ಟಿಗೆ ಸೇರಿ ನನಗೆಂದು ನನ್ನ ಮಗುವಿಗೋಸ್ಕರ ನಾನು ಇಷ್ಟು ವರ್ಷ ಹೋರಾಟ ಮಾಡಿಲ್ಲ. ಅಲ್ಲಿ 400 ಚಿಲ್ಲರೆ ಕೊಲೆ ಪ್ರಕರಣ ಆಗಿದೆ. ಆ ಮಕ್ಕಳಿಗೋಸ್ಕರ ಇವತ್ತು ನಾನು ಹೋರಾಟ ಮಾಡಿದ್ದೇನೆ, ನ್ಯಾಯಕ್ಕೋಸ್ಕರ ನ್ಯಾಯ ಕೇಳ್ತಾ ಇದ್ದೇನೆ. ಎಲ್ಲರೂ ನನಗೆ ಕೈ ಜೋಡಿಸಿ ನ್ಯಾಯ ತೆಗೆದುಕೊಳ್ಳುವಂತೆ ಕೆಲಸವನ್ನು ಮಾಡಿ 11-12 ವರ್ಷದಿಂದ ನ್ಯಾಯ ಕೇಳ್ತಿದ್ದೇನೆ, ನನಗೆ ನ್ಯಾಯ ಸಿಕ್ಕಿಲ್ಲ. ಇನ್ನೊಂದು ಮಗುವಿಗೆ ಈ ರೀತಿ ಅನ್ಯಾಯ ಆಗಬಾರ್ದು. ನನ್ನ ಮಗು ತಿಂದ ನೋವು ಇನ್ನೊಂದು ಮಗು ತಿನ್ನಬಾರ್ದಂತ ನನ್ನದೊಂದು ಹೋರಾಟ. ಅವರಿಗೆ ಗಲ್ಲು ಶಿಕ್ಷೆ ನಮ್ಮ ಜನ ಆಂದೋಲನದಿಂದಲೇ ಆಗ್ಲೇಬೇಕಂತ ನಾನು ನಿಮ್ಮ ಹತ್ರ ಎಲ್ಲ ಹತ್ರ ಕೇಳ್ಕೊಳ್ತೇನೆ.
ಸತ್ಯದ ಮಣ್ಣಿನಲ್ಲಿ ಕಣ್ಣೀರಿಟ್ಟಂತಹ ತಾಯಿ, ಈ ತಾಯಿಯ ಕಣ್ಣೀರು ಆ ಭಗವಂತನಿಗೆ ತಲುಪ್ತದೆ, ಸೌಜನ್ಯಳಿಗೆ ನ್ಯಾಯ ಸಿಗ್ತದೆ, ಎಡಮಂಗಲದ ಜನ ತಮ್ಮ ಜೊತೆ ಇದ್ದಾರೆ ಅನ್ನುವಂತಹ ಮನವಿಯೊಂದಿಗೆ ಧನ್ಯವಾದಗಳು.